ಕ್ರಿಸ್ತನ ಆತ್ಮವು ನಿಮ್ಮ ಮೇಲೆ ನಿಂತಿರುವಾಗ, ಅವನು ನಿಮ್ಮ ಪ್ರಯತ್ನಗಳಲ್ಲಿ ನಿಮ್ಮೊಂದಿಗೆ ಇರುತ್ತೇನೆ ಎಂದು ವಾಗ್ದಾನ ಮಾಡಿದಾಗ, ಅವನು ನಿಮ್ಮನ್ನು ತನ್ನಿಂದ ಬೇರ್ಪಡಿಸಿದಾಗ, ಅವನ ಸಾನ್ನಿಧ್ಯವೇ ನಿಮ್ಮ ಜೀವನದಲ್ಲಿ ಯಾವ ಅಡ್ಡಿ, ಯಾವ ಸಮಸ್ಯೆ, ಯಾವ ಹಿಂಸೆ ಎದುರಿಸಲು ಸಾಕು. ನೀವು ಎದುರಿಸುವ ಸಮಸ್ಯೆಯನ್ನು ನೀವು ಒಬ್ಬರೇ ಎದುರಿಸಬೇಕಾಗಿಲ್ಲ. ದೇವ ಸಾನ್ನಿಧ್ಯ ನಿಮ್ಮೊಂದಿಗಿದೆ. ದೇವರ ಸಾನ್ನಿಧ್ಯ ನಿಮ್ಮೊಂದಿಗೆ. ಮೊಸೇನ್ ಹೇಳ್ತಾನೆ, ನಿನ್ನ ಸಾನ್ನಿಧ್ಯ ಬರುವುದಿಲ್ಲವಾದ್ರೆ ನಾನು ಈ ಲಕ್ಷ ಜನರೊಂದಿಗೆ ಇರಲು ಸಾಧ್ಯವಿಲ್ಲ. ನನಗೆ ನಿನ್ನ ಸಾನ್ನಿಧ್ಯ ಬೇಕು. ನಾನೀಗ ಹೊರ ಹೋಗ್ತಿದ್ದೀನಿ. ನನ್ನೊಳಗೆ ಏನ್ ಅಡಗಿದೆ ಎಂಬುದು ನನಗೆ ಗೊತ್ತಿಲ್ಲ.
ನನ್ನೊಳಗೆ ಏನು ಅಡಗಿದೆ ಎಂಬುದು ನನಗೆ ಗೊತ್ತಿಲ್ಲ.
ಆದ್ರೆ ನೀನಿದ್ದೀಯ ಎಂದು ನಾನು ನಂಬಿದ್ದೇನೆ. ನೀನ್ ಜೀವಂತವಾಗಿದ್ಯಾ? ನೀನ್ ಜೀವಂತವಾಗಿದ್ಯಾ? ನಿನ್ನ ಕುಟುಂಬವು ನನ್ನೊಂದಿಗೆ ಬರಬೇಕು. ಸಂಗಮದಲ್ಲಷ್ಟೇ ಅಲ್ಲ, ಕುಟುಂಬದಲ್ಲಿಯೂ ಕೂಡ. ನೀನ್ ದೇವರ ಸಾನ್ನಿಧ್ಯವನ್ನ ಹೊಂದಿರಬೇಕು. ನಿನ್ನ ಕುಟುಂಬದಲ್ಲಿಯೂ ದೇವರ ಸಾನ್ನಿಧ್ಯ ಇರಬೇಕು.